ನಮಸ್ಕಾರ friends, welcome to Manju Kannada Fishing channel. ನಾವಿವತ್ತು ಒಬ್ಬರು ನಮ್ಮ ಸಬ್ಸ್ಕ್ರೈಬರ್ಗೆ ಫ್ರೀಯಾಗಿ ಫಿಶ್ನ ಕೊಟ್ಟಿದ್ದೀವಿ. 10 ಸಬ್ಸ್ಕ್ರೈಬರ್ ಮಾಡ್ಕೊಂಬಂದರೆ ನಿಮಗೂ ಕೂಡ ಫ್ರೀಯಾಗಿ ಫಿಶ್ ಕೊಡ್ತೀವಿ. ಅವರು ಜಿಲೇಬಿ ಮೀನೇ ನಮಗೆ ಬೇಕು ಅಂತ ಹೇಳಿದರು. ಜಿಲೇಬಿ ಮೀನು ಎಷ್ಟು ಬಿದ್ದಿದ್ರು ಅವ್ರಿಗೆ ಕೊಟ್ಟಿದ್ದೀವಿ ಇವತ್ತು ಫ್ರೀಯಾಗಿ. ಅದನ್ನು ಡೈರೆಕ್ಟಾಗಿ ನಿಮಗೆ ತೋರಿಸ್ತೀನಿ. ಅವ್ರ ರಿವ್ಯೂ ಕೂಡ ಕೇಳೋಣ ಹೆಂಗಿತ್ತು ಅಂತ. ನಿಮಗೂ ಯಾರಿಗಾದ್ರೂ ಫ್ರೀಯಾಗಿ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಫಿಶ್ಶು ನಿಮಗೂ ಸಹ ಫ್ರೀಯಾಗೇ ಕೊಡ್ತೀವಿ. ನೀವೇನು ಅಮೌಂಟ್ ಕೊಡಬೇಕಾಗಿಲ್ಲ. ನೀವು ಸಬ್ಸ್ಕ್ರೈಬ್ ಮಾಡಿಸಿರೋದು ನಮಗೆ ಸ್ಕ್ರೀನ್ಶಾಟ್ ತೋರಿಸ್ಬೇಕಷ್ಟೇ. ನಿಮಗೂ ಯಾವ ಥರ ಮೀನು ಬೇಕು ಅಂತನೂ, ಯಾವ ಮೀನು ಬೇಕು, ನಾವು ಹಾಕಿರೋ ವೀಡಿಯೋಗಳಲ್ಲಿ ಯಾವ ಮೀನು ಬೇಕು ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರೆ 100% ನಾವು ಲೊಕೇಶನ್ ಹೇಳ್ತೀವಿ, ಅಲ್ಲಿಗೆ ಬಂದು ನೀವು ಈಸ್ಕೊಳ್ಳಿ. ನಾವು ಇವತ್ತು ಜಿಲೇಬಿ ಮೀನನ್ನ 3 ಕೆಜಿ ಕೊಟ್ಟಿದ್ದೀವಿ. ಅವ್ರ ರಿವ್ಯೂನ ಕೇಳೋಣ ಬನ್ನಿ. ಇವರೇ ಇವ್ರಿಗೆ ಕೊಟ್ಟಿರೋದು. ನಿಮ್ಮದು ರಿವ್ಯೂ ಕೊಡಿ ಒಂದು ಸ್ವಲ್ಪ, ನಮ್ಮ ಚಾನಲ್ ಬಗ್ಗೆ ಹೇಳಿ.
ಹಾಯ್ ಫ್ರೆಂಡ್ಸ್, ನಮ್ಮ ಹೆಸರು ಬಾಲಾಜಿ ಅಂತ. ನಮಗೆ ಮಂಜು ಕನ್ನಡ ಫಿಶಿಂಗ್ ಚಾನಲ್ ಅವರು ಸಬ್ಸ್ಕ್ರೈಬ್ ಮಾಡಿಸಿದ್ದಕ್ಕೋಸ್ಕರ ನಮಗೆ ಫ್ರೀಯಾಗಿ ಫಿಶನ್ನು ಕೊಟ್ಟಿದ್ದಾರೆ. ಒಂದು 3 ಕೆಜಿ ಕೊಟ್ಟಿದ್ದಾರೆ. ನೀವು ಎಲ್ಲರೂ ಫುಲ್ ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಸಿ ಸಪೋರ್ಟ್ ಮಾಡಿ ಚೆನ್ನಾಗಿ. ನಿಮಗೂ ಕೂಡ ಫ್ರೀಯಾಗಿ ಫಿಶ್ ಸಿಗುತ್ತೆ. ನಾವು ಕಾಮೆಂಟ್ ಮಾಡಿ ಅಡ್ರೆಸ್ ಎಲ್ಲ ತಿಳ್ಕೊಂಡು ಬಂದಿದ್ದೀವಿ. ನೀವು ಸಬ್ಸ್ಕ್ರೈಬ್ ಮಾಡಿಸಿ, ಸಪೋರ್ಟ್ ಮಾಡಿ, ಮತ್ತು ಕಾಮೆಂಟ್ ಮಾಡಿ, ಅಡ್ರೆಸ್ ಕಳಿಸ್ತಾರೆ, ನೀವು ಬಂದು ತಗೋಬೋದು. ಜಿಲೇಬಿ ಮೀನು ಬೇಕು ಅಂತ ಜಾಸ್ತಿ ದಿನದಿಂದ ನಾನು ಕೇಳ್ತಾ ಇದ್ದೆ. ಸೊ ಅದರಿಂದ ಅವ್ರು ನನಗೆ ಜಿಲೇಬಿ ಮೀನೇ ತಂದುಕೊಟ್ಟಿದ್ದಾರೆ. ತುಂಬ ಸಂತೋಷ ಆಯಿತು. ಮಂಜು ಕನ್ನಡ ಫಿಶಿಂಗ್ ಚಾನಲ್ಗೆ ಚೆನ್ನಾಗಿ ಸಪೋರ್ಟ್ ಮಾಡಿ ಮತ್ತು ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡಿಸಿ, ಚೆನ್ನಾಗಿ ಇದಾಗಲಿ ಅಂತ ಕೋರ್ಕೊತಾ ಇದ್ದೀನಿ. ಸೊ ನೀವು ಚೆನ್ನಾಗಿ ಸಪೋರ್ಟ್ ಮಾಡಿ. ಬೇಕು ಅಂದರೆ
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಕೇಳಿ ನೋಡಿ, ನಿಮಗೂ ಕೊಡ್ತಾರೆ. ಒಂದು 3 ಕೆಜಿ ಅಷ್ಟು ಕೊಟ್ಟಿದ್ದಾರೆ ಜಿಲೇಬಿ.
ಓಕೆ, thank you.
Okay, thank you Manju Kannada fishing channel.
ನೀವು ಬಂದು ಫಿಶ್ ಇಸ್ಕೊಂಡಿದ್ದಕ್ಕೆ. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿ ಕಮೆಂಟ್ ಮಾಡಿದ್ರೆ 100% ಫ್ರೀಯಾಗಿ ಫಿಶ್ ಕೊಡ್ತೀವಿ. Thank you so much ನೀವು ಬಂದಿದ್ದಕ್ಕೆ.